ನೋಡಿ, ಈ ಕೇಸ್ಗೆ ಈಗ ಕೇರಳ ಕನೆಕ್ಷನ್ ಅನ್ನೋದು ಬಂದಿದೆ. ಈಗ ಹೆಸರು ಕೂಡ ಬಂದಿದೆ, ಎಂ ಪಿ ಹೆಸರು ಕೂಡ ಬಂದಿದೆ. ಯಾಕೆ ಆ ಎಂ ಪಿ ಹೆಸರು ಯಾಕೆ ಬಂತು? ಸಂತೋಷ್ ಕುಮಾರ್ ಅಂತ ಕೇರಳದ ಸಿ ಪಿ ಐ ಪಕ್ಷದ ರಾಜ್ಯಸಭಾ ಸದಸ್ಯವರು. ಅವ್ರ ಪಾತ್ರ ಏನಿತ್ತು, ಅವ್ರ ಪಾತ್ರಧಾರಿನ ಸೂತ್ರಧಾರನ ಅದನ್ನು ಹೇಳ್ತೀನಿ. ಮತ್ ನೋಡಿ, ಮೊದಲು ಶಶಿಕಾಂತ್ ಸೆಂಥಿಲ್ ಹೆಸರಿತ್ತು, ಹೌದಾ? ಈಗ ಅವರ ಹೆಸರಿಗಿಂತ ಸಂತೋಷ್ ಕುಮಾರ್ ಹೆಸರು ಬಂದಿದ್ದು ಯಾಕೆ? ಮತ್ತೆ ನೋ ನೆನ್ಪು ಮಾಡ್ಕೊಳ್ಳಿ ನೀವು, ಕೇರಳ ಕನೆಕ್ಷನ್ ಅಂದ್ಕೊಳ್ಳಿ ಮೊದಲು ಈ ಪ್ರಕರಣದಲ್ಲಿ ಕೇರಳ ಪ್ರಸ್ತಾಪ ಆಗಿದ್ದು ಯಾವಾಗ? ವಕೀಲ ಕೆ ವಿ ಧನಂಜಯ ಅವರು ಒಂದು ಪ್ರೆಸ್ ರಿಲೀಸ್ ಮಾಡಿದ್ರು, ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು ಜುಲೈ ಹದಿನಾರನೇ ತಾರೀಕು. ಏನಂತ? ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಮಾಡಬೇಕು, ರೆಸೊಲ್ಯೂಷನ್ ಮಾಡೋದಕ್ಕೆ ಪರಿಗಣಿಸಬೇಕು ಅಂತ ಹೇಳಿ. ಸಿ, ಆ ಪತ್ರದಲ್ಲಿ ಏನೇನಿತ್ತು, ಏನಂತ ರೆಸೊಲ್ಯೂಷನ್ ಮಾಡಬೇಕು ಅಂತ ಅವ್ರು ಹೇಳಿದ್ರು, ಹಾಗೂ ಅದು ಹೇಗೆ ಕನೆಕ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಕೆ ವಿ ಧನಂಜಯ ಅವ್ರ ಜೊತೆ ನಾನು ಮಾತನಾಡಿದ್ದೆ, ಅವ್ರು ಏನ್ ಹೇಳಿದ್ರು ಆಗ, ಅದಕ್ಕೂ ಕನೆಕ್ಷನ್ ಇದೆ. ಈಗ ನಾನು ನಿಮಗೆ ವಿತ್ ಎವಿಡೆನ್ಸ್ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಬಹುಶಃ ಈ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಈಗ, ಬಹುದೊಡ್ಡ ಟ್ವಿಸ್ಟ್ ಇದು. ನೀವೆಲ್ಲ ಏನ್ ಕುತೂಹಲದಿಂದ ಕಾಯ್ತಾ ಇದ್ದೀರಲ್ಲ, ಅದನ್ನ ಬಹುಶಃ ಸಾಕ್ಷೀಕರಿಸುವಂತಹ ಕೆಲವು ಬೆಳವಣಿಗೆಗಳಾಗ್ತಾ ಇದೆ. ಈ ಕೇಸ್ ಏನಾಗ್ತಾ ಇದೆ, ಏನಾಗುತ್ತೆ ಅಂತ ನಿಮ್ಮ ಪ್ರಶ್ನೆಗಳಿದೆಯಲ್ಲ, ಈಗ ಒಂದೊಂದಾಗಿ ಉತ್ತರ ಸಿಗ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ, ಕೇರಳ ಕನೆಕ್ಷನ್ ಯಾವ ರೀತಿಯಲ್ಲಿ, ಕೇರಳ ಸಂಸದರ ಪಾತ್ರವೋ ಸೂತ್ರವೋ, ಕೆ ವಿ ಧನಂಜಯ ಅವರು ಹೇಳಿದ್ದೇನೋ, ಆ ನಂತರ ಆಗಿದ್ದೇನು, ಅಸಲಿಗೆ ಈ ಪ್ರಕರಣದ ಮೂಲ ಎಲ್ಲಿದೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಎಸ್ ಐ ಟಿ ತನಿಖೆ ನಡೆಸ್ತಾ ಇರುವಂತಹ ಹೊತ್ತಿನಲ್ಲೇ ಹಲವು ಹೆಸರುಗಳು ಬಂದಿದೆ. ನೋಡಿ, ಶಶಿಕಾಂತ್ ಸೆಂಥಿಲ್ ಅವರು ಇದರ ಮಾಸ್ಟರ್ ಮೈಂಡ್ ಅಂತಲೇ ಆರಂಭದಲ್ಲಿ ಹೇಳಿದ್ರು. ಯಾರು? Gali Janardhan Reddy is the first person to tell that. ಆಮೇಲೆ ಬಹಳ ಜನ ಹೇಳಿದ್ರು ಬಿಡಿ. ಈಗ ಕೇಸ್ ಹಾಕಿದ್ದಾರೆ, ಈಗ ನೆಕ್ಸ್ಟ್ ಬರುತ್ತೆ ಈ ಕೇಸು. ಸಿ, ಅವರು ಶಶಿಕಾಂತ್ ಸೆಂಥಿಲ್ ಇದರ ಮಾಸ್ಟರ್ ಮೈಂಡ್ ಅನ್ನೋದನ್ನ ಜನಾರ್ದನ್ ರೆಡ್ಡಿ ಹೇಳಿದ್ರು. ಈಗ ಶಶಿಕಾಂತ್ ಸೆಂಥಿಲ್ ಒಂದು ಕ್ರಿಮಿನಲ್ ಡಿಫಮೇಷನ್ ಸೂಟ್ ಹಾಕಿದ್ದಾರೆ. ಬಹುಶಃ ಈಗ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಪ್ರಕರಣವನ್ನು ಎದುರಿಸಬೇಕಾಗುತ್ತೆ, ಸಾಕ್ಷ್ಯವನ್ನು ಕೊಡಬೇಕಾಗುತ್ತೆ, ಹೇಗೆ ಹೇಳಿದ್ರು ಅಂತ ಹೇಳಿ. ಅದೇ ಕಾರಣಕ್ಕಾಗಿ ಅನ್ಸುತ್ತೆ ಈಗ ಶಶಿಕಾಂತ್ ಸೆಂಥಿಲ್ ಹೆಸರು ಹಿಂದಕ್ಕೆ ಹೋಗಿದೆ, ಈಗ ಕೇರಳ ಕನೆಕ್ಷನ್ ಮುಂದಕ್ಕೆ ಬಂದಿದೆ. ಏನು ಕೇರಳ ಕನೆಕ್ಷನ್? ಕೇರಳ ಕನೆಕ್ಷನ್ ಏನಂದ್ರೆ, ಕೇರಳದ ಓರ್ವ ಸಂಸದ, ಅಂದ್ರೆ ರಾಜ್ಯಸಭಾ ಸದಸ್ಯ ಎಂ ಪಿ ಇದರಲ್ಲಿ ಪಾತ್ರವನ್ನು ವಹಿಸಿದ್ರು. ಅವ್ರು ಯಾರಪ್ಪ ಅಂದ್ರೆ ಕೇರಳದ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಸಂಸದ ಸಂತೋಷ್ ಕುಮಾರ್.
ಅವರ ಪಾತ್ರ ಏನು? ಅವ್ರೇನ್ ಪಾತ್ರಧಾರಿಯೋ ಸೂತ್ರಧಾರಿಯೋ? ನಾನು ನಿಮಗೆ ವಿತ್ ಎವಿಡೆನ್ಸ್ ಹೇಳ್ತೀನಿ ಅಂದೆ. ನೋಡಿ, ಸಂತೋಷ್ ಕುಮಾರ್ ಅವರು ಒಂದು ಇಂಟರ್ವ್ಯೂ ಕೊಟ್ಟಿರ್ತಾರೆ, ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಇಂಟರ್ವ್ಯೂ ಕೊಟ್ಟಿರ್ತಾರೆ. ನಾನು ವಿತ್ ಡೇಟ್ ಹೇಳ್ತೀನಿ, ಜುಲೈ ಹದಿನೇಳನೇ ತಾರೀಕು. ಆ ಸಂದರ್ಶನದಲ್ಲಿ ನಮಗೆ ಈ ಕೇಸ್ಗೆ ನೇರವಾಗಿ ಈಗ ರೆಲೆವೆಂಟ್ ಯಾವ್ದಪ್ಪ ಅಂದ್ರೆ, ಅವ್ರು ಹೇಳಿರ್ತಾರೆ, ಈ ವಿಚಾರವನ್ನು ನಾನು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ ಅಂತ ಹೇಳಿರ್ತಾರೆ. ನೀವು ನೆನ್ಪು ಮಾಡ್ಕೊಳ್ಳಿ, ಆಗಿದ್ದೆಲ್ಲವನ್ನು ನೆನ್ಪು ಮಾಡ್ಕೊಳ್ಳಿ. ಜುಲೈ ಹನ್ನೊಂದನೇ ತಾರೀಕು ಚಿನ್ನಯ್ಯ ಬುರುಡೆ ತಗೊಂಡು ಜಡ್ಜ್ ಮುಂದೆ ಹೋಗಿದ್ದು, ಕೋರ್ಟಿಗೆ ಹೋಗಿದ್ದು ಗೊತ್ತಿರಲಿಲ್ಲ ನಿಮ್ಗೆ, ಜುಲೈ ಹನ್ನೊಂದನೇ ತಾರೀಕು. ಅದಾದ ನಂತರ ಏನು ಆಗೋದಿಲ್ಲ, ಅಲ್ಲಿನ ಎಸ್ ಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ, ಸೊ ಇವ್ರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿರ್ತಾರೆ. ಈ ಕಡೆ ಹಲವರೆಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಇದನ್ನ ಎಸ್ ಐ ಟಿ ಕೊಡಬೇಕು ಅಂತೇಳಿ ಒತ್ತಡ ಹೇರ್ತಾರೆ. ಇದೇ ಸಂದರ್ಭದಲ್ಲಿ ನಾ ಹೇಳದ್ನಲ್ಲ, ಕೆ ವಿ ಧನಂಜಯ ಅವರು ಜುಲೈ ಹದಿನಾರನೇ ತಾರೀಕು ಒಂದು ಪ್ರೆಸ್ ರಿಲೀಸ್ ಮಾಡ್ತಾರೆ. ಆ ಪ್ರೆಸ್ ರಿಲೀಸ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನೋಡಿ, ಕೇರಳ ಕನೆಕ್ಷನ್ ಇಲ್ಲೂ ಇದೆ. ಇದು ಈ ಸಂತೋಷ್ ಕುಮಾರ್ ಅವ್ರಿಗೆ ಹೆಂಗ್ ಕನೆಕ್ಟ್ ಆಗುತ್ತೆ? ಸಂತೋಷ್ ಕುಮಾರ್ ಅವರು ಏನ್ ಮಾಡ್ಬೇಕಿತ್ತು ಆಕ್ಚುಲಿ ಇದ್ರಲ್ಲಿ? ನಾ ಹೇಳ್ತೀನಿ ಈಗ ವಿತ್ ಎವಿಡೆನ್ಸ್ ಹೇಳ್ತೀನಿ ಅಂತ ಹೇಳಿದ್ದೀನಿ ನಿಮ್ಗೆ. ನೋಡಿ, ಕೆ ವಿ ಧನಂಜಯ ಅವರು ಅವ್ರ ಪತ್ರ ಬರೆದು ಹೇಳ್ತಾರೆ. ಆ ಪತ್ರದಲ್ಲಿ ಕೇರಳ ವಿಧಾನಸಭೆ ನಿರ್ಣಯ ಮಾಡೋದಕ್ಕೆ ಪರಿಗಣಿಸಬೇಕು. ಏನಪ್ಪಾ ಅಂದ್ರೆ, ಪರಮ ಪ್ರಾಮಾಣಿಕವಾಗಿ ಈ ಕೇಸ್ ತನಿಖೆ ಆಗ್ಬೇಕು, ನಂಬರ್ ಒನ್. ನಂಬರ್ ಟೂ, ಸದರಿ ತನಿಖೆ ನಡೆಸಲಿಕ್ಕೆ ಕೇರಳ ಪೊಲೀಸರು ಸಹ ನೆರವಾಗುವಂತ ಅವಕಾಶವನ್ನು ಕೊಡಬೇಕು. ಹಾಗೂ ನಂಬರ್ ತ್ರೀ, ಇದಕ್ಕಾಗಿ ಕೇರಳ ಸರ್ಕಾರ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಬೇಕು ಹಾಗೂ ವಿಳಂಬಕ್ಕೆ ಅವಕಾಶ ಇಲ್ಲದ ಹಾಗೆ ಇದನ್ನು ಮಾಡಬೇಕು ಅಂತ ಹೇಳಿ. ಅಂದ್ರೆ ಕೇರಳ ಅಸೆಂಬ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ ಹೇಳಿರ್ತಾರೆ ಕೆ ವಿ ಧನಂಜಯ ಅವರು. ಸಂತೋಷ್ ಕುಮಾರ್ ಅವರು ಕೇರಳದ ಸಂಸದ. ಇದನ್ನ ಅವರು ಜುಲೈ ಹದಿನಾರನೇ ತಾರೀಕು ಈ ಪ್ರೆಸ್ ರಿಲೀಸ್ನ ಮಾಡ್ತಾರೆ. ಜುಲೈ ಹದಿನೇಳಕ್ಕೆ ಅಲ್ಲಿ ಸಂಸದ ಯೂಟ್ಯೂಬ್ ಚಾನಲ್ಗೆ ಒಂದು ಸಂದರ್ಶನ ಕೊಟ್ಟು ಹೇಳ್ತಾರೆ, ನಾನು ಲೋಕಸಭೆಯಲ್ಲಿ ಇದನ್ನ ಪ್ರಸ್ತಾವ ಮಾಡ್ತೀನಿ ಅಂತ. ನೋಡಿ, ಜುಲೈ ಹತ್ತೊಂಬತ್ತನೇ ತಾರೀಕು ಬಹಳ ಮುಖ್ಯವಾದ ದಿನ ಇಡೀ ಪ್ರಕರಣಕ್ಕೆ, ಟರ್ನಿಂಗ್ ಪಾಯಿಂಟ್ ಡೇ ಅದು. ಯಾಕೆ ಅಂತ ಕೂಡ ನಾನು ಹೇಳ್ತೀನಿ ವಿತ್ ಡೇಟ್. ನೋಡಿ, ಜುಲೈ ಹತ್ತೊಂಬತ್ತನೇ ತಾರೀಕೆ ಎಸ್ ಐ ಟಿ ಫಾರ್ಮೇಶನ್ ಆಗುತ್ತೆ. ಸಿ, ನಾನು ಕೆ ವಿ ಧನಂಜಯ ಅವರಿಗೆ ಫೋನ್ ಮಾಡ್ತೀನಿ ಈ ಹಂತದಲ್ಲಿ. ಆ ಜುಲೈ ಹದಿನೆಂಟು ಹತ್ತೊಂಬತ್ತರ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಆ ಎಲ್ಲ ಬೆಳವಣಿಗೆಗಳನ್ನ ನೋಡಿ ನಾನು ಕೆ ವಿ ಧನಂಜಯ ಅವರಿಗೆ ಒಂದು ಫೋನ್ ಮಾಡ್ತೀನಿ. ಫೋನ್ ಮಾಡಿಬಿಟ್ಟು ನಿಮ್ಮ ಸಂದರ್ಶನ ಬೇಕು ನನಗೆ, ಏನೆಲ್ಲ ಆಗ್ತಾ ಇದೆಯಲ್ಲ ಅದ್ರ ಬಗ್ಗೆ ನಿಮ್ಮ ಹೇಳಿಕೆಯನ್ನು ಪಡಿಬೇಕು ಅನ್ನುವ ಕಾರಣಕ್ಕಾಗಿ ಫೋನ್ ಮಾಡಿದಾಗ ಅವರು ನನ್ನ ಅಭಿಪ್ರಾಯ ಕೇಳ್ತಾರೆ, ಆನಂತರ ಅವರ ಅಭಿಪ್ರಾಯವನ್ನು ಹೇಳ್ತಾರೆ. ಹೀಗೆ ಹೇಳ್ತಾ ಇನ್ನು ಎಸ್ ಐ ಟಿ ರಚನೆ ಆಗಿರಲ್ಲ ಅವಾಗ. ಎಸ್ ಐ ಟಿ ರಚನೆ ಆಗುತ್ತೆ ಅನ್ನುವಂಥ ಆಶಾಭಾವವನ್ನು ವ್ಯಕ್ತಪಡಿಸುವ ಜೊತೆಗೆ ಅವ್ರು ಹೇಳ್ತಾರೆ ಎಸ್ ಐ ಟಿ ಮಾಡ್ಬೋದು. ಆ ಅರ್ಥದಲ್ಲಿ ಅವ್ರು ಹೇಳ್ತಾರೆ, ಸೋಮವಾರ ಲೋಕಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ ಅಂತ ಹೇಳ್ತಾರೆ. ಲೋಕಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ ಅಂತ ಇದೆ.
ಅರೆ, ಲೋಕಸಭೆಯಲ್ಲೇ ಪ್ರಸ್ತಾಪ ಆಗುತ್ತಾ? ಲೋಕಸಭೆಯಲ್ಲಿ ಪ್ರಸ್ತಾಪ ಆಯ್ತು ಅಂದ್ರೆ ಡೆಫಿನೆಟ್ಲಿ ಪ್ರೆಷರ್ ಬಿಲ್ಡ್ ಆಗುತ್ತೆ. ಪ್ರೆಷರ್ ಬಿಲ್ಡ್ ಆದ್ಕೊಳ್ಳಿ ಇವರು ಎಸ್ ಐ ಟಿ ಮಾಡ್ಲೇಬೇಕಾಗುತ್ತೆ, ಆ ರೀತಿಯ ಸನ್ನಿವೇಶ ನಿರ್ಮಾಣ ಆಗುತ್ತೆ ಅನ್ನೋದನ್ನ ಸಹಜವಾಗಿ ನಾವು ಯೋಚನೆ ಮಾಡ್ಬೋದು. ಸೊ ಆ ರೀತಿಯ ಒಂದು ಇಂಬನ್ನ ಕೆ ವಿ ಧನಂಜಯ ಅವರು ಕೊಟ್ಟರು. ಅದಕ್ಕೆ ಸರಿಯಾಗಿ ನೋಡಿ ಕನೆಕ್ಷನ್ ಹೇಗಿದೆ ಅಂದ್ರೆ, ಈ ಕಡೆ ಕೇರಳದ ಸಂಸದ ಸಂತೋಷ್ ಕುಮಾರ್ ಅವರು ನಾನು ಲೋಕಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾವ ಮಾಡ್ತೇನೆ ಅಂತ ಹೇಳಿರ್ತಾರೆ. ಈಗ ಕೆ ವಿ ಧನಂಜಯ ಅವರು ಆ ಯೂಟ್ಯೂಬ್ ಸಂದರ್ಶನವನ್ನೇ ನೋಡಿ ಹೇಳಿದ್ರು ಅಥವಾ ಹೇಗೆ ಹೇಳಿದ್ರು ಅದನ್ನ ಕೆ ವಿ ಧನಂಜಯ ಅವರೇ ಸ್ಪಷ್ಟಪಡಿಸ್ಬೇಕು. ಅವ್ರು ಯಾಕೋ ಮಾತನಾಡ್ತಾ ಇಲ್ಲ, ಅವ್ರು ಬಹಿರಂಗವಾಗಿ ಬರ್ತಾ ಇಲ್ಲ. ಅವರು ಯಾವಾಗ ಇಷ್ಟ ಆಗುತ್ತೆ ಆವಾಗಲೇ ಬರಲಿ, ಅವ್ರಿಗೆ ಯಾವಾಗ ಸರಿ ಅನ್ಸುತ್ತೆ ಆಗ್ಲೇ ಬರಲಿ. ಬಹುಶಃ ಅವರು ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ ಅಂತ ಇರ್ಬೋದು. ಅದು ಯಾವಾಗ ಸರಿಯಾದ ಸಮಯ ಬರುತ್ತೋ ಆಗ ಇದಕ್ಕೂ ಕೂಡ ಅವ್ರು ಉತ್ತರ ಕೊಡ್ಲಿ ಅಂತ ನಾನು, ಯಾಕಂದ್ರೆ ಅವ್ರು ಹೇಳಿದ್ ನಿಜ ನನ್ನ ಹತ್ರ. ಹೀಗಿರುವಾಗ ಅವರು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು, ಹಾಗೂ ಸಂತೋಷ್ ಕುಮಾರ್ ಅವರು ಈ ಸಂದರ್ಶನವನ್ನು ಕೊಟ್ಟಿದ್ರಲ್ಲ, ಅವರು ಬಹುತೇಕ ಎಸ್ ಐ ಟಿ ಏನಾದ್ರೂ ಹತ್ತೊಂಬತ್ತನೇ ತಾರೀಕು ಜುಲೈ ಹತ್ತೊಂಬತ್ತರ ಭಾನುವಾರ ಎಸ್ ಐ ಟಿ ರಚನೆ ಆಗದೆ ಹೋಗಿದ್ದಿದ್ದರೆ ಇದೇ ಸಂತೋಷ್ ಕುಮಾರ್ ಅವರು ಲೋಕಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾವ ಮಾಡಲಿಕ್ಕೆ ಸಿದ್ಧರಾಗಿದ್ರ. ಹಾಗಾದ್ರೆ ಅದೇ ಕಾರಣಕ್ಕಾಗಿ ಅವರು ನಾನು ಲೋಕಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾವ ಮಾಡ್ತೀನಿ ಅಂತ ಹೇಳಿದ್ರ. ಬಹುಶಃ ಅದೇ ಹಿನ್ನೆಲೆಯಲ್ಲಿ ಕೆ ವಿ ಧನಂಜಯರು ಕೂಡ ಲೋಕಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ ಅನ್ನೋದನ್ನ ನನ್ನ ಜೊತೆ ಫೋನ್ನಲ್ಲಿ ಮಾತನಾಡುವಾಗ ಪ್ರಸ್ತಾಪ ಮಾಡಿದ್ರ. ಸಹಜವಾದ ಪ್ರಶ್ನೆ ಅಲ್ವಾ ಇದು? ಯಾಕಂದ್ರೆ ಧನಂಜಯ ಅವರು ಈ ಮಾತನ್ನ ಹೇಳ್ಬೇಕಿದ್ರೆ ಬಹಳ ಜವಾಬ್ದಾರಿಯುತ ವಕೀಲರು ಅವರು, ಅತ್ಯಂತ ಹಿರಿಯ ವಕೀಲರು. ಸುಮ್ಮನೆ ಹೇಳ್ತಾರೆ ಅವರು, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಎಸ್, ಧನಂಜಯರ ಮಾತು ನನಗೆ ಇದೆಲ್ಲ ಬಂದ ಕೂಡಲೇ ಈಗ ಕೇರಳ ಕನೆಕ್ಷನ್ ಅಲ್ಲಿ ಗೊತ್ತಾದ ಕೂಡಲೇ ನೆನಪಾಯ್ತು. ಬಹುಶಃ ಈಗ ಶಶಿಕಾಂತ್ ಸೆಂಥಿಲ್ ಅವರ ಹೆಸರು ಹಿನ್ನೆಲೆಯಲ್ಲಿ ಹೋಗ್ತಿದ್ದಾಗೆ ಈಗ ಸಂತೋಷ್ ಕುಮಾರ್ ಹೆಸರು ಮುನ್ನೆಲೆಗೆ ಬಂದಿದೆ. ಹಾಗೂ ನಾನು ಹೇಳಿದೆ, ಅವರ ಪಾತ್ರ ಬಹುತೇಕ ಲೋಕಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಸಿದ್ಧರಾಗಿದ್ರು. ಆದ್ರೆ ಅದಕ್ಕೂ ಮೊದಲೇ ಹತ್ತೊಂಬತ್ತನೇ ತಾರೀಕು ಜುಲೈ ಭಾನುವಾರ ಎಸ್ ಐ ಟಿ ರಚನೆಯಾಗಿ ಆದೇಶ ಹೊರಗೆ ಬಂತು, ಅಲ್ಲಿ ಲೋಕಸಭೆಯಲ್ಲಿ ವಿಚಾರ ಪ್ರಸ್ತಾಪ ಆಗಿಲ್ಲ. ಮತ್ತೆ ಮುಂದೇನೆಲ್ಲ ಆಯ್ತು ನಿಮಗೆ ಚೆನ್ನಾಗಿಯೇ ಗೊತ್ತಿದೆ. ಅಲ್ಲಿಗೆ ನೋಡಿ ಇಡೀ ಪ್ರಕರಣ ಹೇಗೆಲ್ಲ ಟರ್ನ್ ತಗೊಂಡು ಎಲ್ಲಿಗೆ ಬಂದು ಮುಟ್ಟಿದೆ ಅನ್ನೋದನ್ನು ಬಹುಶಃ ಅಂದ್ರೆ ಇದರ ಹಿನ್ನೆಲೆಯನ್ನ ನೋಡ್ತಾ ಹೋದ್ರೆ ಇನ್ನು ಎಷ್ಟೆಲ್ಲ ಕೌಲುಗಳಿದೆಯೋ ಗೊತ್ತಿಲ್ಲ, ಅದೆಲ್ಲವೂ ಬಿಡಿಸ್ಕೊಳ್ತಾ ಹೋಗುತ್ತೆ. ಆದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಇವೆಲ್ಲವೂ ಕೂಡ ಅಧಿಕೃತ ಆಗೋದು ಯಾವಾಗ? ಇವೆಲ್ಲವೂ ಕೂಡ ನಿಜವೋ ಸುಳ್ಳೋ ಸತ್ಯವೋ ಅಸತ್ಯವೋ ಯಾವುದು ಸತ್ಯ, ಇನ್ನು ಏನೆಲ್ಲ ಇದೆ ನಮಗೆ ತಿಳಿಯದಂತ ವಿಚಾರಗಳು ಎಸ್ ಐ ಟಿ ರಿಪೋರ್ಟ್ ಬರಬೇಕು. ಎಸ್ ಐ ಟಿ ವರದಿಯನ್ನ ಕೊಟ್ಟಾಗ ಪ್ರತಿಯೊಂದು ದೂದ್ ಕಾ ದೂದ್ ಪಾನಿ ಕಾ ಪಾನಿ ಕುಲ್ಲಂ ಕುಲ್ಲ ಆಗುತ್ತೆ. ಆ ಎಸ್ ಐ ಟಿ ರಿಪೋರ್ಟ್ ಅದು ಬಹಳ ಮುಖ್ಯ. ಆ ರಿಪೋರ್ಟ್ನ ತಗೊಂಡು ಬಂದೇ ಬರ್ತೀನಿ ನಿಮಗೆ. ಯಾವತ್ತು ಆ S I T report release ಆಗುತ್ತೋ ಅದರ ಸಮಗ್ರ ಮಾಹಿತಿ ಜೊತೆಗೆ pin to pin pin to pin ಡೀಟೇಲ್ಸ್ನ ತಗೊಂಡು ಬರ್ತೀನಿ. S S I T report ಅದೇ ಅಲ್ವಾ ಸತ್ಯ ಹೇಳಬೇಕು. ಆ ಎಸ್ ಐ ಟಿ ರಿಪೋರ್ಟ್ ನಿಮಗೂ ಕೂಡ ಅದರ ಬಗ್ಗೆ ಕುತೂಹಲ ಧಾವಂತ ಇದೆಯಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.